2015 ವರ್ಷದಲ್ಲಿ ನಮ್ಮಮ್ಮ ಕಂಪ್ಲೇಂಟ್ ಕೊಟ್ಟಿದ್ದು ಫಸ್ಟು POCSO case ರಿಜಿಸ್ಟರ್ ಆಗಿತ್ತು ಆವಾಗ. ನಮ್ಮ ತಂಗಿ ಆವಾಗ 8-9 ವರ್ಷ ಮಗು ಇದ್ಲು ಆವಾಗ. ಸೊ ಪ್ರಾಬ್ಲಮ್ ಎಲ್ಲ ಆವಾಗಿಂದ ಸ್ಟಾರ್ಟ್ ಆಗಿದ್ದು ನಮಗೆ.
ಏನ್ ಕಂಪ್ಲೇಂಟ್ ಕೊಟ್ಟಿದ್ರು? ಯಾರ ವಿರುದ್ಧ ಕೊಟ್ಟಿದ್ರು?
ಅವನು ನನ್ನ ಕಸಿನ್ ಬ್ರದರು. ಅವನು ಸೆಕ್ಷುಲಿ ಅಬ್ಯೂಸ್ ಮಾಡಿದ್ದ ನಮ್ಮ ತಂಗಿನ. ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ.
ಅದಾದ ನಂತರ ನಿಮ್ಗೇನು ಪರಿಹಾರ ಸಿಕ್ಲಿಲ್ಲ ಅಂತ ನೀವು ಯಾರ ಹತ್ರ ಹೋದ್ರಿ? ಯಾವ ತರ ಇದನ್ನ ಮುಂದಕ್ಕೆ ತಗೊಂಡು ಹೋದ್ರಿ?
ಅಲ್ಲಿಂದ ನಾವು ಮಲ್ಟಿಪಲ್ ಪೊಲೀಸ್ ಅಧಿಕಾರಿ ಹತ್ರ ಹೋಗಿದ್ವಿ. ಭಾಸ್ಕರ್ ರಾವ್ ಇರ್ಬೋದು, ಅಲೋಕ್ ಕುಮಾರ್ ಇರ್ಬೋದು, ಅಥವಾ ಉಗ್ರಪ್ಪ ಅವ್ರು ಇರ್ಬೋದು. ದೊಡ್ಡ ದೊಡ್ಡ ವ್ಯಕ್ತಿಯಿಂದ ಹಿಡಿದು ಸಣ್ಣ ಪೊಲೀಸ್ ಇನ್ಸ್ಪೆಕ್ಟರ್ ತನಕನೂ ಹೋದ್ವಿ ನ್ಯಾಯ ಕೊಡ್ಸೋದಕ್ಕೆ. ಆದರೆ ಇವಾಗ ತನಕನೂ ಏನೂ ನ್ಯಾಯ ಸಿಕ್ಕಿಲ್ಲ.
ಆಮೇಲೆ ಯಡಿಯೂರಪ್ಪನವ್ರ ಮನೆಗೆ ನಿಮ್ಮ ತಾಯಿ ಏನಕ್ಕೆ ಹೋಗಿದ್ರು? ಏನು ಮನವಿ ತಗೊಂಡು ಹೋಗಿದ್ರು?
ನಮ್ಮಮ್ಮ ಈ ಕೇಸ್ ವಿಚಾರ ಬಗ್ಗೆನೇ ಹೋಗಿದ್ದು. ಯಾಕಂದರೆ ಯಾರೂ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಪ್ಲಸ್ ನಮ್ಮ ಅಮ್ಮ ಲಿಂಗಾಯತು ಆ್ಯಂಡ್ ಯಡಿಯೂರಪ್ಪ ಅವರು ಒಂದು ಲಿಂಗಾಯತ್ ಕಮ್ಯುನಿಟಿಗೆ ದೊಡ್ಡ ಲೀಡರ್ ಆಗಿದ್ದರು. ಸೊ ಅವ್ರ ಹತ್ರ ಹೋದರೆ ಏನಾದರೂ ಸಹಾಯತ ಸಿಗತ್ತೆ ಅಂತ ಅಲ್ಲಿ ಅವ್ರ ಮನೆಗೆ ಹೋಗಿದ್ದರು ಈ ಕೇಸ್ ವಿಚಾರದಾಗೆ.
ಅಲ್ಲಾದ ಘಟನೆ ಆದ್ಮೇಲೆ ಮುಂದಕ್ಕೆ ಏನಾಯ್ತು? ಯಾವ ತರ ನಿಮ್ಮ ಮೇಲೆ ಒಂದು ದಬ್ಬಾಳಿಕೆ ಮಾಡಿದ್ರು, ಯಾವ ತರ ಪ್ರೆಷರ್ ಹಾಕಿದ್ರು ನಿಮ್ಮ ಫ್ಯಾಮಿಲಿ ಮೇಲೆ?
ಯಡಿಯೂರಪ್ಪ ಅವ್ರ ಕಡೆಯಿಂದ ಯಾರೋ ಒಬ್ಬರು ಬಂದಿದ್ದರು. ನಮ್ಮಮ್ಮ ಮತ್ತು ನಮ್ಮ ತಂಗಿನ ಒಂದು ಕಾರಲ್ಲಿ ಕರ್ಕೊಂಡೋದರು ಮತ್ತೆ ಯಡಿಯೂರಪ್ಪ ಅವ್ರ ಮನೆಗೆ. ಅಲ್ಲಿ ನಮ್ಮಮ್ಮಂದು ಫೋನು ಮತ್ತು ನಮ್ಮ ತಂಗಿದು ಫೋನು ಕಿತ್ಕೊಂಡು ಏನೇನು ವೀಡಿಯೋ ನಮ್ಮಮ್ಮ ತೆಗ್ದಿದ್ರು ಅವತ್ತು ಫೇಸ್ಬುಕ್ಕಲ್ಲಿ ಹಾಕಿದ್ರಲ್ಲ, ಅದೆಲ್ಲ ಡಿಲೀಟ್ ಮಾಡಿಸಿದ್ರು. ಆಮೇಲೆ ಥ್ರೆಟ್ ಕೊಟ್ಟರು ದಟ್ ಇದನ್ನು ಇನ್ನು ಮುಂದೆ ತೊಗೊಂಡೋದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಸರಿ ಇರಲ್ಲ, ಹಾಗೆ ಹಿಂಗೆ ಈ ಥರ ಮಾತಲ್ಲೇ ಸ್ವಲ್ಪ ಥ್ರೆಟನ್ ಮಾಡಿದ್ರು.
ಕೊನೆ ಪ್ರಶ್ನೆ ನಂದು ಏನಂದ್ರೆ, ಇವಾಗ ನೀವು ಯಡಿಯೂರಪ್ಪನವ್ರ ವಿರುದ್ಧ ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ಕ್ರಮ ಏನು ತಗೊಳ್ಳಿಲ್ಲ ಅಂದ್ರೆ ಒಂದು ನೆರೆಟಿವ್ ಪುಷ್ ಮಾಡಿದ್ರು, ನಿಮ್ಮ ತಾಯಿ ಪದೇ ಪದೇ ಕಂಪ್ಲೇಂಟ್ ಕೊಡ್ತಾ ಇದ್ರು, ಸೀರಿಯಲ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದು ಆ ತರದ್ದು ಅಂತ. ಹಾಗೆ ಹೇಳೋಕೆ ನಿಮ್ಮ ಉತ್ತರ ಏನು ಇವಾಗ?
ಅವ್ರಿಗೆಲ್ಲರಿಗೂ ಹೇಳೋದೇ ಒಂದೇ, ಅದೇನು ಲಿಸ್ಟು ಅದು 53 ಕಂಪ್ಲೇಂಟ್ದು ಏನು ಲಿಸ್ಟ್ ಕೊಟ್ಟಿದ್ದಾರಲ್ಲ, ದಯವಿಟ್ಟು ಅದನ್ನು ಕರೆಕ್ಟಾಗಿ ಓದಿ. ಅವರೇ ನನ್ನ ಕೆಲಸ ಈಸಿ ಮಾಡಿದ್ದಾರೆ, ಅದನ್ನು ದಯವಿಟ್ಟು ಓದಿ. ಅದರಲ್ಲಿ ಇರೋದೇ ಮೂರೋ ನಾಲ್ಕು ಕಂಪ್ಲೇಂಟ್ಗಳು, ಮಿಕ್ಕಿದ ಎಲ್ಲ petition asking the police department ಯಾಕೆ ಅವರು ಏನು ಆ್ಯಕ್ಷನ್ ತೊಗೊಂಡಿಲ್ಲ, ಅದಕ್ಕೇ ಪದೇ ಪದೇ ಪಿಟಿಷನ್ ಬರೆದಿರೋದು. ಅದು ಮಾತ್ರನೇ ಅಷ್ಟೇ, ಅದಿರೋದೇ ಮೂರೋ ನಾಲ್ಕು ಕಂಪ್ಲೇಂಟ್ಗಳು ಅಷ್ಟೇ, ಮಿಕ್ಕಿದ ಎಲ್ಲದೂ ಪಿಟಿಷನು. ದಯವಿಟ್ಟು ಆ ಡಾಕ್ಯುಮೆಂಟ್ನ ಮತ್ತೆ ಓದಿ, ಆಮೇಲೆ ನಿಮಗೆ ಅರ್ಥ ಆಗತ್ತೆ.